ನಮಸ್ಕಾರ ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ನಮ್ಮ ಕಬ್ಬಿನಲ್ಲಿ ಆಗಿರ್ತಕ್ಕಂತಹ ಎಲ್ಲ ತರಹದ ಕಳೆಗಳಾದ ಜೇಕು ಹಾಗೂ ಬಿರುಸಾದ ಈ ಹುಲ್ಲು, ಸಿಂಪಿಗನ ಹುಲ್ಲು ಹಾಗೂ ಇನ್ನಿತರೆ ಈ ಕಾಂಗ್ರೆಸ್ ಕಸ, ಈ ಬಳ್ಳಿ ಹಾಗೂ ಇಲ್ಲಿ ನೋಡಿ ಇದೇನು ಹುಲ್ಲು ಕಾಣಿಸ್ತಾ ಇದೆ ಇದು. ಗೆಳೆಯರೇ, ನಾವು ನಿಮಗೆ ಇಲ್ಲಿ ತೋರಿಸ್ತಕ್ಕಂತಹ ಕಳೆನಾಶಕವನ್ನು ನೀವು ಈಗ ಹೊಸತಾಗಿ ಬಂದಿರತಕ್ಕಂತಹ ಕಬ್ಬಿನ ತಳಿಗಳಾದಂತಹ 10001, 10005 ಹಾಗೂ ಸಂಜೀವಿನಿ, ಸಂಕೇಶ್ವರ್ ಇನ್ನಿತರೆ ತರಹದ ಕಬ್ಬುಗಳಲ್ಲಿ ನೀವು ಪ್ರಯೋಗಿಸುವುದಾದರೆ ನೀವು ನುರಿತ ತಜ್ಞರನ್ನು ಸಂಪರ್ಕಿಸಿ ಅವರ ಅನುಭವವನ್ನು ಕೇಳಿ ತಾವು ಉಪಯೋಗಿಸ್ತಕ್ಕಂಥದ್ದು. ನಾವು ಇದನ್ನು ಸಿಂಪಡಿಸತಕ್ಕಂಥದ್ದು ಮೀರಾ 86 ಹಾಗೂ 265 ವೆರೈಟಿಯ ಕಬ್ಬುಗಳಲ್ಲಿ ನಾವು ಇದನ್ನು ಪರೀಕ್ಷಿಸಿದ್ದೇವೆ. ಯಾವುದೇ ತರಹದ ಕಬ್ಬಿಗೆ ಇದು ಹಾನಿಯನ್ನು ಉಂಟು ಮಾಡಿಲ್ಲ. ಅದಕ್ಕಾಗಿ ತಾವು ಕೂಡ ಮೀರಾ 86 ಹಾಗೂ 265 ವೆರೈಟಿಯಲ್ಲಿ ನೀವು ಇದನ್ನು ಉಪಯೋಗಿಸಬಹುದು. ಆದರೆ ಹೊಸ ತಳಿಯ ಕಬ್ಬುಗಳಲ್ಲಿ ಉಪಯೋಗಿಸುವುದಕ್ಕಿಂತ ಮುಂಚೆ ನಿಮ್ಮ ತಜ್ಞರನ್ನು ಸಂಪರ್ಕಿಸಿ ಮತ್ತೊಮ್ಮೆ ಅವರ ಸಲಹೆಯನ್ನು ಕೇಳಿ ನೀವು ಉಪಯೋಗಿಸ್ತಕ್ಕಂಥದ್ದು. ನಾವು ಈ ಕಬ್ಬಿನಲ್ಲಿ ಇರ್ತಕ್ಕಂಥ ಕಳೆಗೆ ಉಪಯೋಗಿಸ್ತಿರ್ತಕ್ಕಂತಹ ಔಷಧವನ್ನು ಈಗ ತಮ್ಮ ಮುಂದೆ ಚಿತ್ರ ಸಹಿತವಾಗಿ ಹೇಳುವುದಾದರೆ 2,4-D sodium ಅಂತ ಹೇಳ್ರಿ. ಇದು ಗುಂಡೆಲಿ ಮತ್ತು ಕಸದ ಮ್ಯಾಗ ಕೆಲಸ ಮಾಡ್ತೈತೆ ರೀ. ಹಾಗೆ ಇನ್ನೊಂದು ಮೆಟ್ರಿ ಬೆಂಜಿನ, ಇದು ಉದ್ದೆಲಿ ಮ್ಯಾಗ ಕೆಲಸ ಮಾಡ್ತೈತಿ. ಇದು ಇನ್ನೊಂದು ಅಟ್ರಾಜಿನ್ ಅಂಥೇಳಿ, ಇದು ಬೀಜನಾಶಕವಾಗಿ ಕೆಲಸ ಮಾಡ್ತದೆ. ಮತ್ತು ಅಮೋನಿಯಂ ಗ್ಲೈಕೋಫಾಸ್ಫೇಟ್ ಅಂಥೇಳಿ ಇದು ಕರಿಕಿ ಹಾಗೂ ಇನ್ನಿತರ ಮ್ಯಾಗ ಕೆಲಸ ಮಾಡ್ತದೆ. ಮತ್ತು ಇದನ್ನು ಯಾವ ಕ್ವಾಂಟಿಟಿ ಒಳಗೆ ನಾವು ಮಿಕ್ಸ್ ಮಾಡ್ಬೇಕಂತ ಹೇಳಿ ಅಂದ್ರೆ ರೀ, ನಾವೀಗ ಇಲ್ಲಿ ನೋಡ್ತಾ ಇದ್ದೀರಿ, ನಾವು 2 ಸೆಟ್ಟನ್ನು ಇಲ್ಲಿ ಕಲಿಸ್ತಾ ಇದ್ದೇವೆ. ನಾವು 20 ಲೀಟ್ರ್ ನೀರಿನೊಳಗಡೆ ಈ ಅಟ್ರಾಜನು, ಮೆಟ್ರಿಬೆಂಜಿನಿ, 2,4-D ಹಾಗೂ ಈ ಅಮೋನಿಯಂ ಗ್ಲೈಕೋಫಾಸ್ಫೇಟು ಇವುಗಳನ್ನು ಹಾಕ್ತಾ ಇದ್ದೇವೆ. ನೀವಿಲ್ಲಿ ಮೇನಾಗಿ ನೋಡ್ತಾ ಇರೋದು ಈ ಅಮೋನಿಯಂ ಗ್ಲೈಕೋಫಾಸ್ಫೇಟ್ ಏನಿದೆ ಅದನ್ನು ನೀವು 20 ಲೀಟ್ರ್ ನೀರಿಗೆ ಒಂದು 100 ಗ್ರಾಮ್ ಮಾತ್ರ ಉಪಯೋಗಿಸಬೇಕು. ಈ 20 ಲೀಟ್ರ್ ನೀರಿನೊಳಗೆ ಸರಿಯಾದ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿಕೊಂಡ ನಂತರದಲ್ಲಿ ನೀವು ಇದನ್ನು ಒಂದು 18 ಅಥವಾ 20 ಲೀಟ್ರದ್ದು ಏನು ಸ್ಪ್ರೇ ಪಂಪ್ ಇರ್ತದೆ ಅದಕ್ಕೆ 1 ಲೀಟ್ರ್ನಷ್ಟು ಹಾಕಿಕೊಂಡು ಸ್ಪ್ರೇ ಮಾಡ್ತಕ್ಕಂಥದ್ದು. ಇದನ್ನು ನಾವು ಯಾವುದೇ ತರಹದ ಹೊಸ ತಳಿಯ ಕಬ್ಬಿನಲ್ಲಿ ಪ್ರಯೋಗವನ್ನು ಮಾಡಿಲ್ಲ. ನೀವು ನೋಡ್ತಕ್ಕಂಥದ್ದು ಇದು ಅಮೋನಿಯಂ ಗ್ಲೈಕೋಫಾಸ್ಫೇಟನ್ನು ಕೇವಲ 100 ಗ್ರಾಮ್ನಷ್ಟು ಮಾತ್ರವನ್ನು ನಾವು ಅದನ್ನು ಮಿಕ್ಸ್ ಮಾಡಿದ್ದೇವೆ. ಹೆಚ್ಚುವರಿಯಾಗಿ ಮಿಕ್ಸ್ ಮಾಡಿಕೂಡದು, ಯಾಕಂತಂದರೆ ಕಬ್ಬಿಗೆ ಅದು ಕೂಡ ಎಫೆಕ್ಟ್ ಮಾಡ್ತದೆ.
ಅದಕ್ಕೆ ದಯವಿಟ್ಟು ಇದನ್ನು ನೀವು ಎಲ್ಲ ರೈತರು ಸದುಪಯೋಗ ಮಾಡಿಕೊಳ್ಳ್ರಿ. ಯಾಕಂತಂತಂದರೆ ಕಬ್ಬಿನಲ್ಲಿರ್ತಕ್ಕಂತಹ ಬಿರುಸಾದ ಕಸಗಳನ್ನು, ಕಳೆಯನ್ನು ನಾಶ ಮಾಡಲಿಕ್ಕೆ ಇದು ಸಹಾಯವಾಗ್ತದೆ. ಮೇನಾಗಿ ಇಲ್ಲಿ ಗಮನದಲ್ಲಿಟ್ಟುಕೊಳ್ತಕ್ಕಂಥದ್ದು, ಉಳಿದಂಥ ಯಾವುದೇ ತರಹದ ಈ 2,4-D ಮೆಟ್ರಿ ಮತ್ತು ಅಲ್ಟ್ರಾಟಾಪ್ಗೆ ಯಾವುದೇ ಕಬ್ಬಿಗೆ ಯಾವುದೇ ಥರ ತೊಂದರೆ ಆಗುವುದಿಲ್ಲ. ಆದರೆ ಈ ಗ್ಲೈಕೋಫಾಸ್ಫೇಟ್ ಏನಿದೆ ಅದು ಕಬ್ಬನ್ನು ಸುಡ್ತದೆ. ಅದಕ್ಕೋಸ್ಕರ ಅದನ್ನು ಮಾತ್ರ 50 ಗ್ರಾಮ್ 10 ಪಂಪಿಂದ ಅಂದರೆ 1 ಎಕರೆದಷ್ಟೇನು ನೀವು ಕಲಿಸ್ತಾ ಇರ್ತೀರಿ, ಆವಾಗ 50 ಗ್ರಾಮ್ ಹಾಗೂ 2 ಎಕರೆದನ್ನು ಏನು ಕಲಿಸ್ತಾ ಇರ್ತೀರಿ, ಆವಾಗ ಮಾತ್ರ 100 ಗ್ರಾಮ್ದಷ್ಟನ್ನು ನೀವು ಹಾಕಿಕೊಂಡು ಸಿಂಪಡಿಸ್ತಕ್ಕಂಥದ್ದು. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದಲ್ಲಿ ಹಾಗೂ ಈ ವಿಚಾರಗಳು ನಿಮಗೆ ಉಪಯೋಗವಾಗ್ತವೆ ಅಂಥೇಳಿ ಅನಿಸಿದರೆ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much. ಧನ್ಯವಾದಗಳು.
ನೇಗಿಲ ಕುಲದೊಳ ಅಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ, ಉಳುವ ಯೋಗಿಯ ನೋಡಲ್ಲಿ.